ಅಲ್ಲೋ ದೋಸ್ತ, ನಿಮ್ ತಮ್ಮ ಬಂದ ನೋಡು.
ಹೌದಲ್ಲೋ,
ಅಣ್ಣ
ಯಾಕಮ್ಮ ಕಾಲೇಜ್ ಬಿಟ್ಟು ಇಲ್ಲಿ ಬಂದಿ?
ಅಣ್ಣ ಸೆಕೆಂಡ್ ಪಿ ಯು ಸಿಗೆ ಎಕ್ಸಾಮ್ ಐತಣ್ಣ, ಮತ್ತು ಫೀಸ್ ಕಟ್ಬೇಕಂತ ಐದು ಸಾವಿರ ರೂಪಾಯಿ. ಡಿಗ್ರಿ ಮಟ್ಟ ಫ್ರೀ ಐತಂತ ನಮ್ದು. ಇವತ್ತು ಎಷ್ಟೊತ್ತಿರ ಒಂದು ಐದು ಸಾವಿರ ರೂಪಾಯಿ ಬೇಕಣ್ಣ.
ಅಲ್ಲೋಪಿ, ಈಗರ ಆತ್ನ ಎರಡ್ ದಿನ ಆತ್ ಕೆಲ್ಸಕ್ಕೆ ಬರಾಕತ್ತಿಲ್ಲ ಮೊಡ್ಕ ಅಂಗಡ್ಯಾಗ. ಐದ್ ಸಾವಿರ ರೂಪಾಯಿ ಅಡ್ಜಸ್ಟ್ಮೆಂಟ್ ಮಾಡೋದು ವಜ್ಜ ಆತಲ್ಲೋಪ. ನಗಣ ನಿನ್ ಕಡೆ ಏನ್ರ ಐದ್ ಸಾವಿರ ರೂಪಾಯಿ ಅದನ್ಪ?
ಅಲ್ಲೋ ದೋಸ್ತ, ನಾನು ನಿನ್ ಜೋಡಿನ ಬರತ್ತವಿ, ನನ್ ಕಡೆಯಿಂದ ರೊಕ್ಕ ಇಲ್ಲಿಂದ ಬರ್ಬೇಕು. ಒಂದ್ ಮಾತು ಸೌಕರ್ ಕೇಳಿ ನೋಡಲ್ಲ.
ಹೌದ್ ತಡಿ, ಒಂದ್ ಮಾತು ಅವ್ರಿಗೆ ಕೇಳ್ಬಿಡು ತಡಿ. ಸೊಕರ, ನಮ್ ತಮ್ಮಂದ ಕಾಲೇಜ್ ಅಡ್ಮಿಷನ್ ಏನ ಐದ್ ಸಾವಿರ ರೂಪಾಯಿ ತುಂಬಬೇಕಂತ್ರಿ, ಅರ್ಜೆಂಟ್ ಬಾಳ ಐತ್ರಿ, ದಯವಿಟ್ಟು ಒಂದ್ ಹೆಲ್ಪ್ ಮಾಡ್ರಲ್ಲ.
ಅಲ್ಪ ಈಗ ಎರಡು ದಿವಸ ಆತು ನೀ ಕೆಲ್ಸಕ್ಕೆ ಬರೋದು, ನಾ ಹೆಂಗೆ ಕೊಡ್ಲಿಪ್ಪ ಅಡ್ವಾನ್ಸು?
ಸೊಕರ ದಯವಿಟ್ಟು ರೀ, ನಮ್ ತಮ್ಮಂದ ಇದ್ರಾಗ ಭವಿಷ್ಯ ಐತಿ, ದಯವಿಟ್ಟು ಕೊಡ್ರಿಪ್ಪ ಐದ್ ಸಾವಿರ ರೂಪಾಯಿ.
ಭಾಳ ರಿಕ್ವೆಸ್ಟ್ ಮಾಡ್ಕೋರತಿ, ನಾನು ದುಡ್ಡು ಐದು ಸಾವಿರ ರೂಪಾಯಿ ಕೊಡ್ತೀನಿ, ಕೆಲಸ ಮಾಡಿ ಮುಟ್ಟಿಸ್ಪ.
ಆಯ್ತು ಸೊಕರ. ಸೊಕರ ತುಂಬಾ thanks ರೀಪಾ, ಮುಟ್ಟಿಸ್ತೇನ್ರಿ, ಲಗುನ ದುಡ್ದು ಮುಟ್ಟಿಸ್ತೇನ್ರಿ ಎಲ್ಲ. ನೋಡ್ತಮ್ಮ, ನೀ ಚಂದ ಸಾಲಿ ಕಲೀಲಿ ಅಂತೇಳಿ ಸಾವ್ಕಾರ ಕಡೆ ಕಾಡಿ ಬೇಡಿ ಐದ್ ಸಾವಿರ ರೂಪಾಯಿ ಇಸ್ಕೊಂದಿನಿ, ಚಂದ ಸಾಲಿ ಕಲಿಪ.
ಅಲ್ಲೋ ದೋಸ್ತ, ನಿನ್ಗೇನಾರು ಬುದ್ಧಿ ಐತನ? ಹುಡುಗನ್ ಕಾಯಿಗೆ ಐದು ಸಾವಿರ ರೂಪಾಯಿ ಕೊಟ್ಟು ಕಳ್ಸಿದ್ರೆ ಹೆಂಗ? ಕಾಲೇಜ್ ಎಷ್ಟು ದೂರ ಐತಪ್ಪ, ಹೋಗಿ ರೊಕ್ಕ ನೀನು ತುಂಬ ಬರಾಕ್ ಬರ್ತೈತಲ್ಲ.
ಇರವ ಒಬ್ಬ ತಮ್ಮ ಅದಾನ, ನಾವನ್ಕೂರು ಸಾಲಿ ಕಲೀಲಿಲ್ಲ, ಇಲ್ಲಿ ಮೊಡ್ಕಾದ ಅಂಗಡಿ ಕೆಲಸ ಮಾಡತ್ತೇವಿ. ಅವರ ಚಂದ ಸಾಲಿ ಕಲ್ತ ಆಫೀಸರ್ ಆಗ್ಲಿ ಅನ್ನೋದ ನನ್ನ ಆಸೆ. ಅದಕ್ಕ ನಾ ರೊಕ್ಕಕ್ಕೆ ವಿಚಾರ ಮಾಡತ್ತಿಲ್ಲ, ನಮ್ ತಮ್ಮ ಸಾಲಿ ಕಲೀಲಿ ಅನ್ನೋದ ನನ್ನ ಆಸೆ.
ಆಯ್ತು ತೋಪ, ಮತ್ತೆ ಏನ್ ಮಾಡಕ್ ಬರ್ತೈತೆ?
ಎರಡು ಸಾವಿರ ರೂಪಾಯಿ ಬರ್ರಿ ಬರ್ರಿ ಜಲ್ದಿ ಬರ್ರಿ, ಏನೋ ಮಾಡಿ ರೊಕ್ಕ ಗೆಲ್ಬೇಕು ಬರ್ರಿ ನಾನು. ಬರ್ರಿ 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 ಜಲ್ದಿ ಬರ್ರಿ ಬರ್ರಿ ಜಲ್ದಿ ಬರ್ರಿ ಜಲ್ದಿ ಬರ್ರಿ. ಇಲ್ಲಿ ಏನು ಮಾಡಿ ರೊಕ್ಕ ಗೆಲ್ಬೇಕು ಬರ್ರಿ, ನಮ್ಮ ಅಣ್ಣಾಗ ರೊಕ್ಕ ತೊಗೊಂಬಂದಿ ಬರ್ರಿ ನಾನು. ಬರ್ರಿ ಮುಂದೆ ಬರ್ರಿ ಮುಂದೆ ಬರ್ರಿ. ಮತ್ತೇನೋ ಮಾಡಿ ಆನ್ಲೈನ್ದಾಗ ಗೆಲ್ಲಬೇಕು ನಾ, ಎಷ್ಟೊತ್ತಿದ್ರು ಗೆಲ್ಲಬೇಕು ನಾ. ಏನೋ ಮಾಡಿ ಇವತ್ತು ತೋರಿಸ್ಲ ಮರ. ನಮ್ಮ ಅಣ್ಣಗೆ ನಾ ಐದು ಸಾವಿರ ರೂಪಾಯಿ ತೋರಿಸಿದೆ. ಆನ್ಲೈನ್ ಗೇಮ್ ಬೆಟ್ಟಿಂಗ್ ಆಡಿ ನಾ ಸೋತೆ. ನಾ ಏನೋ ಮಾಡ್ಕೋಬೇಕಾದ್ರೆ ನಮ್ಮ ಅಣ್ಣ ನಮ್ಮ ಅಕ್ಕ ತೋರಿಸೋದಿಲ್ಲ ಮರ, ಇನ್ನು ಮುಗಿತೀನಿ.
ನಮ್ಮ ಮನೆಯವ್ರು ಯಾಕೆ ಫೋನ್ ಮಾಡಿದ್ರಿ ಇವತ್ನ್ಯಾಗ? ಹಲೋ, ತಮ್ಮ ಬಂದಿಲ್ಲ ಇನ್ನು? ಹೌದಾ, ಐದು ಗಂಟೆ ಆತ. ಹ್ಮ್, ಎಲ್ಲಿ ಹೋದು ಏನು? ಹಾ ತಡಿ, ನಾ ಅಲ್ಲಿ ಯಾರಿಗಾರ ಫೋನ್ ಹಚ್ಚಿ ಕೇಳ್ತೇನೆ. ಹಾ ಸರಿ ಆಯ್ತು.
ಇನ್ನು ಯಾಕೆ ಫೋನ್ ಹಚ್ಚಿದೆ ಎಷ್ಟೊತ್ನಾಗ? ಹೇಳ ದೋಸ್ತ,
ಹಲೋ ನಗಣ, ನಮ್ ತಮ್ಮ ಬಂದಿಲ್ಲ ಅಂತ ಇನ್ನು? ನಮ್ಮ ಮನೆಯವ್ರು ಈಗ ಫೋನ್ ಹಚ್ಚಿದ್ರ. ಸ್ವಲ್ಪ ನೋಡಪ್ಪ, ನೀ ಆ ಕಡೆ ಕೆಲಗಿರಿ ಕಡೆ ಹೋಗ, ನಾ ಈ ಕಡೆ ರೈಲ್ವೆ ಸ್ಟೇಷನ್ ಕಡೆ ಹೋಗಿ ಬರ್ತೀನಿ. ಯಾಕೋ ಟೆನ್ಷನ್ ಆಗತ್ತಪ್ಪ ನಂಗ, ಪ್ಲೀಸ್ ಅಪ್ಪ ಹೋಗ್ಬಾ. ಹಾ ನಂಗೆ ಫೋನ್ ಹಚ್ಚಿ ಇಮಿಡಿಯೇಟ್ಲಿ ಇಡ್ತಾ ನೋಡ.
ಎಲ್ಲೋಗಿ ನೀವು?
ತೋರಿಸ್ ನಾನು.
ಹೆಂಗ್ ಮಾಡ್ಲು ಮರ, ನಮ್ಮ ಅಣ್ಣ ಮಕ ಹೆಂಗ್ ತೋರ್ಸ್ಲು ಮರ, ನಾನು ನಮ್ಮ ಅಣ್ಣ ಮಕ ಹೆಂಗ್ ತೋರ್ಸ್ಲು ಮರ ನಾನು.
ಏ! ಅಲ್ಲೋ, ನಿನ್ ಒಂದ್ ಸ್ವಲ್ಪ ಬುದ್ಧಿ ಗಿದ್ದಿ ಐತಲ್ಲ ನೀನ? ಕೊಡ್ ನೀನು ಒಂದ.
ಮಕ ತೋರ್ಸು ಅಣ್ಣ, ಎಲ್ಲ ಆನ್ಲೈನ್ ಗೇಮ್ ಎಲ್ಲ ಸೋತ್ಬಿಟ್ಟೆನ, ರೊಕ್ಕ ಎಲ್ಲ. ನಮ್ಮ ಅಣ್ಣ ಮಕ ಹೆಂಗ್ ತೋರ್ಸ್ಲು ಅಣ್ಣ ನಾನು?
ಅಲ್ಲೋ, ಜೀವ ಕೊಡ್ಕೊಂಡ್ ಏನ್ ಸಾಧಿಸ್ತೇವ ನೀನ? ಬಾ, ನಿಮ್ಮ ಮನಾಗ ನಾ ಹೇಳ್ಕೊತೇನ್, ಬಾ ಬಾ ಮನಿಗ್ ನಡಿ.
ನಮ್ ತಮ್ಮ ಎಲ್ಲಿ ಹೋಗ್ಯಾನೋ ಏನೋ ಒಂದು ತಿಳಿವಲ್ತ. ಅಯ್ಯೋ ದೇವ್ರ, ಏನ್ ಮಾಡ್ಲಿಪ್ಪ?
ದೋಸ್ತ.
ತಮ್ಮ, ತಮ್ಮ ಎಲ್ಲಿ ಹೋಗಿದ್ನು? ತಮ್ಮ ಎಲ್ಲಿ ಹೋಗಿದ್ಯೋ? ಎಲ್ಲಿ ಹೋಗಿದ್ಯೋ ತಮ್ಮ? ತಮ್ಮ ಎಲ್ಲಿ ಹೋಗಿದ್ಯೋ ಅಣ್ಣ? ಎಲ್ಲಿದ್ದಾಣ ನಮ್ ತಮ್ಮ?
ಅಲ್ಲೋ ದೋಸ್ತ, ಕೆಲಗೇರಿ ಕಡೆ ಸಿಕ್ಕ ನಂಗೆ ಒಂದ್ ಬಾವಿ ಬೀಳಾಕ್ ಹೊಂಟಿದ್ದ.
ಹಾ,
ಆನ್ಲೈನ್ ಗೇಮ್ ಮಾಡಿ ರೊಕ್ಕ ಸೋತಾನ ಅಂತ ನಾನು ಬುದ್ಧಿ ಮಾತಾಡಿ ಕರ್ಕೊಂಡ್ ಬಂದೇನಿ. ಅವ್ನ್ಗೇನ್ ಅನ್ನಕ್ ಹೋಗ್ಬೇಡ.
ಇಲ್ಲಪ್ಪ, ನಮ್ ತಮ್ಮ ನಾ ಏನ್ ಅನ್ನೋಂಗಿಲ್ಲ. ನಂಗೆ ರೊಕ್ಕ ಬೇಡ, ನಮ್ ತಮ್ಮ ಬೇಕು. ನಮ್ ತಮ್ಮ
ಅಣ್ಣ, ಹೋಗಿ ಆನ್ಲೈನ್ ಗೇಮ್ ಮಾಡಿಬಿಟ್ಟೆಣ, ನನ್ನೆಲ್ಲ ಸೋತ್ ಬಿಟ್ಟಣ, ತಪ್ಪತಣ, ನೀ ಹೇಳ್ದಂಗ ಕೇಳ್ತಣ.
ಇಲ್ಲ ತಮ್ಮ, ಇಲ್ಲ ತಮ್ಮ, ಇನ್ಮೇಲಾದ್ರೂ ಬದಲಾವಣೆ ಆಗ್ಪ, ಚೆನ್ನಾಗಿ ಶಾಲಿ ಕಲಿಯಪ್ಪ, ಯಾವ ಆನ್ಲೈನ್ ಗೇಮ್ ಆಡಕ್ ಹೋಗ್ಬೇಡಪ್ಪ.
ಆತ ಆತ.
ಈ ವಿಡಿಯೋ ಮಾಡಿದ ಉದ್ದೇಶ ಇಷ್ಟೇ, ಆನ್ಲೈನ್ ನಲ್ಲಿ ಬೆಟ್ಟಿಂಗ್ ಆಡುವಂತ ಯುವಕ ಮಿತ್ರರಿಗೆ ಹೇಳೋದು ಇಷ್ಟೇ, ದಯವಿಟ್ಟು ನಿಮ್ಮ ತಂದೆ ತಾಯಿ ಎಷ್ಟೆಷ್ಟೋ ಕಷ್ಟಪಟ್ಟ ನಿಮಗ ಶಾಲಾ ಕಾಲೇಜ್ ಓದಿಸಿ ನನ್ನ ಮಕ್ಕಳ ಒಳ್ಳೆ ವಿದ್ಯಾಭ್ಯಾಸ ಮಾಡಿ ಚಲೋ ಉದ್ಯೋಗ ಹತ್ಲಿ ಅಂತ ಮಾಡ್ತಿರ್ತಾರೆ. ಬಟ್ ನೀವೇನ್ ಮಾಡ್ತೀರಿ, ಆನ್ಲೈನ್ ಗೇಮ್ ಆಡಿ ಕೆಲಸ ನಿಮ್ ಜ- ಭವಿಷ್ಯನ ಹಾಳು ಮಾಡ್ಕೋತೀರಿ. ಆ ಉದ್ದೇಶಕ್ಕೆ ವಿಡಿಯೋ ಮಾಡತ್ತೀವಿ.
ಅದಕ್ಕ ಶಾಲಾ ಕಾಲೇಜ್ ಹೋಗೋ ಹುಡುಗರಿಗೆ ತಂದೆ ತಾಯಿ ಎಷ್ಟ್ ಕಷ್ಟಪಟ್ಟು ಓದಿಸ್ತಾರ ಅನ್ನೋದು ನಮಗ್ ಗುರ್ತೈತಿ. ಹಂಗಾಗಿ ಯಾರು ನೀವು ಆನ್ಲೈನ್ ಗೇಮ್ ಆಡಕ್ ಹೋಗ್ಬೇಡ್ರಿ ದಯವಿಟ್ಟು.
ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.